ಟ್ರೂ ಕಾಲರ್ ಡೌನ್ಲೋಡ್ ಮಾಡ್ಕೊರಿ. ಟ್ರೂ ಕಾಲರ್ ಸಸ್ಪೆಕ್ಟೆಡ್ ಸ್ಪ್ಯಾಮ್ ಅಂದ್ರೆ ಒಟ್ಟ ಫೋನ್ ಎತ್ತಬಾರ್ದು. ಹ್ಞೂ ಮೋಸಗಾರರು, ಫ್ರಾಡ್ಗಳು. ಹಲೋ ಅಂದ್ರನ ಫೋನ್ಯಾಂದ ಇದು ತೆಗಿತಾರಂತವ್ರು, ಅಂತ ಡೇಂಜರ್ ಮಂದಿ ಇದಾರೆ. ಹ್ಞೂ ನೋಡ್ರಿ ಪಾಪ ಮತ್ತೊಂದು ಬಂದು ನೋಡ್ರಿ ಇದ. ಇಷ್ಟ ಅತಿ ಸಂಜೆ ಮಠ ಕೈ ಎತ್ತಿ ನೋಡ್ದ ಒಂದ ಸಣ್ಣ ಫೋನ್ ನೋಡಿ ಬಂತು ನೋಡಿ ಇಲ್ಲಿ ಇಲ್ಲಿ ಬಂತು ನೋಡಿ, ಬಂತಿಲ್ಲ? ಹಾಂ, ಹಿಂಗೆ ಬರಬಾರ್ದ್ರಿ ಮೋಸಗಾರರು. ಅದು ಸಸ್ಪೆಕ್ಟೆಡ್ ಅಂತ ಬರ್ತೈತ್ರಿ ಒಂದು ಫೋನ್, ಸಸ್ಪೆಕ್ಟೆಡ್ ಎತ್ತಬಾರ್ದ್ರಿ ಅದನ್ನ, ಮೋಸಗಾರರು. ನೀವು ತಲೆಯಾಗ ಇಟ್ಕೋರಿ.
ಮತ್ತೆ ನಾಲ್ಕೂವರೆಗೆ ಇತ್ತಂತ ಅದು ಇಲ್ಲ. ಏನದು ಈಗ ಇದು ಸೊರಬ ಬಸ್ ಕುಸ್ತೀವಿ ಇದು ಈ ಬಸ್ ಏನು ಈಗ ರಾಮದುರ್ಗ ಬಸ್ ಮೂವತ್ತು ರೂಪಾಯಿ ಈಗ.
ಬಂತ ನೋಡೈ ಬಾ.
ಹೌದೇನು ಅದು ಯಾರಿಗೆ ಗೊತ್ತು.
ಹಾ,
ಇಲ್ಲೇ ಕುಂತಾನ ಸೀನಪ್ಪ, ನೋಡಿ ಬರ್ತಾನ.
ಮೂರು ಮಂದಿ ಅಲ್ಲೇ ಅದ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಊರಾಗ ಅಷ್ಟೇ ನೋಡ್ರಿ ಪೇರು ಹಣ್ಣವ್ರು ಬಸ್ನ್ಯಾಗ ಕೊಡೋದು, ಯಾವ ಊರಾಗೂ ಕೊಡೋದಿಲ್ಲ. ಯಾಕ್ರಿ?
ಹಾಂ,
ಪೇರು ಹಣ್ಣವ್ರು ಇದೇ ಊರಾಗ ಅಷ್ಟೇ ಬಸ್ಸಿನಂತೆ ಬಂದು ಕೊಡೋದು, ಯಾವ ಊರಾಗ ಕೊಡೋದಿಲ್ಲ.
ಹೌದು
ಕೊಡೋದಿಲ್ಲ.
ಒಂದು ಒಂದು ರೀತಿ ಪುಣ್ಯದ ಕೆಲಸನ ಅದು ಅಲ್ರಿ.
ಹೌದು.
ನೀರು ಹಣ್ಣು ಕೊಡ್ತಾರ, ಇಲ್ಲಿಕಂದ್ರೆ ಕೆಳಗೆ ಇಳಿದು ಯಾರು ತಗೊಂತಾರ?
ಹ್ಞೂ, ಎಲ್ಲಿದ್ರಿ?
ಹ್ಞೂ ಪಾಪ.
ಅಲ್ಲಿ ಬಂದು ಕೊಡ್ತಾರಲ್ಲ.
ಆದ್ರೆ ದೇವರು ಸರ್ಕಾರದವರು ಸ್ವಲ್ಪ ಏನ್ರ ಅನುಕೂಲ ಮಾಡ್ಕೊಡ್ಬೇಕು. ಯಾಕ್ರಿ?
ಹೌದು, ಮಾಡು ಮಾಡಿಕೊಡ್ಬೇಕು.
ಸ್ವಲ್ಪ ಏನ್ರ ಮಾಡ್ಕೊಡ್ಬೇಕು ಅವ್ರಿಗೆ. ಅದ ನಾನು ಇಷ್ಟು ಊರಾಗ ನೋಡ್ತೀನಲ್ಲ, ಇದೇ ಊರಾಗ ಹಣ್ಣು ತಿನ್ನೋದು, ಹಣ್ಣು ತಿನ್ನೋದು ಇದೇ ಊರಾಗ, ಇದೇ ಊರಾಗ ಕುಳಿಗೇರ್ಯಾಗ ಒಂದು ಎರಡು ಇಲ್ಲ ಕುಳಿಗೇರ್ಯಾಗ
ಏನು ವ್ಯವಸ್ಥೆ ಇಲ್ಲ. ಹ್ಞೂ, ಕುಳಿಗೇರಾಗ ನಾನು ನೋಡಿಲ್ಲ. ಈ ಊರಾಗ ಮಾತ್ರ ಹಣ್ಣು
ಐ ಕುಳಗೇರಿಗೆ ಜಗ್ ಹಣ್ಣು ಪೇರು ಹಣ್ಣು.
ಜಗ್ರಿ ಕುಂತಲ್ಲೇ ಕೊಡ್ತಾರೆ ನೋಡ್ರಿ.
ಕಿಟಕಿಗೆ ಬಂದ್ಬಿಡ್ತಾರ.
ಇದೊಂದು ಪುಣ್ಯದ ಕೆಲಸ ಈ ಊರಾಗ.
ಕಿಟಕಿ ಬಂದ್ಬಿಡ್ತಾರ.
ದೇವ್ರ ಅವ್ರಿಗೆ ಆದಷ್ಟು ಒಳ್ಳೇದು ಬ ಆಗಲಿ, ಅವ್ರ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಡಿ ಸಿಗಳಾಗಲಿ.
ನೀರು ಬರಾಕ ತೊಂದ್ರೆ ಇರ್ತೈತೆ.
ನೋಡ್ರೆ ಆ ನಮೂನೆ ಹಣ್ಣು ಕೈ ನುಸ್ಕೊಂತ ಸಂಜೆ ಮಠ ರೀ. ಒಂದು ಬಸ್ ಬಂದ್ರೆ ಒಂದಿಬ್ರು ವ್ಯಾಪಾರಸ್ಥರಾಕರ ಅವ್ರಿಗೆ ಪಾಪ.
ಹ್ಞೂ.
ಅದಕ್ಕೆ ಅವ್ರದ್ದು ವಿಡಿಯೋ ಮಾಡತ್ತೀನಿ ರೀ ನಾನು. ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರಂದ್ರೆ ಅವ್ರಿಗೆ ಹೆಲ್ಪ್ ಮಾಡುವಲ್ರ ಪಾಪ. ಇದೆಲ್ಲ ನಮ್ಮ ಅಣ್ಣಾರ ಹೊಲ ರೀ ಇವು. ಅಪ್ಪ ಹೋಗ್ರಪ್ಪ. ನಮ್ಮ ಅವ್ವಾರಿಗೆ ತೋರ್ಸಾಕ ವಿಡಿಯೋ ಮಾಡ್ಕೊಂಬಂದೀನಿ ರೀ ಹೊಲ. ನಮ್ಮ ಅವ್ವ ಹ್ಞೂ ನೋಡ್ರಿ, ನಮ್ಮ ತಂದೆಯವ್ರ ಹೊಲ. ಹ್ಞೂ ನೋಡ್ರಿ, ಇವ್ರ ಗೋಧಿ ಹಾಕ್ಯಾರ.
الله
أعوذ بالله من الشيطان الرجيم. بسم الله الرحمن الرحيم. بسم الله الرحمن الرحيم. الله أكبر. بسم الله.